ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ ಎಸ್ ಎಮ್ ಯೂಟ್ಯೂಬ್ ಕ್ಲಾಸಸ್ ಚಾನಲ್ನ. ಓಕೆ, ನಾವಿವತ್ತು ಚರ್ಚೆ ಮಾಡ್ತಿದ್ದೀವಿ ಪ್ರಥಮ ಪಿ ಯು ಸಿಯ rajjyashyastra ವಿಷಯದ ಎರಡನೇ ಯೂನಿಟ್ ರಾಜ್ಯ ಎನ್ನುವಂಥದ್ದು. ಆ ಯೂನಿಟ್ನಲ್ಲಿ ಬರುವಂಥ ಹತ್ತು ಅಂಕದ ಪ್ರಶ್ನೆಗಳನ್ನು ಇಲ್ಲಿ ಚರ್ಚೆ ಮಾಡಲಾಗಿದೆ. ಫಸ್ಟ್ ಒನ್, ಇದರಲ್ಲಿ ಬರುವಂತಹ ಹತ್ತು ಅಂಕದ ಪ್ರಶ್ನೆಗಳಲ್ಲಿ ಮೊದಲನೆಯದು ರಾಜ್ಯ ಎಂದರೇನು, ಅದರ ಮೂಲಾಂಶಗಳು ಯಾವುವು ಅಂಥೇಳಿ ಇದೆ. ರಾಜ್ಯವನ್ನು ನೋಡಿದಾಗ ನಾವು ಹಲವು ರೀತಿಯಾದಂಥ ಒಂದು ಉದಾಹರಣೆಯನ್ನು ಕೊಡಬಹುದು, ಅಥವಾ ರಾಜ್ಯ ಎಂದರೇನು ಅಂಥೇಳಿ ಒಂದು ಸಾಮಾನ್ಯ ಪದಗಳಲ್ಲಿ ಹೇಳುವ ಹೇಳಲಿಕ್ಕೆ ಹಲವಾರು ಪದಗಳಿವೆ. ಬಟ್ ಇಲ್ಲಿ ನಾವು ಅಕ್ಯುರೇಟಾಗಿ ಹೇಳುವಂಥ ಪದ ಅಂತಂದರೆ, ಅಥವಾ ರಾಜ್ಯಶಾಸ್ತ್ರದ ಆಳವಾದ ಅಧ್ಯಯನ ಪಟ್ಟಿರುವಂಥ ಹಲವು ವ್ಯಕ್ತಿಗಳಲ್ಲಿ ವುಡ್ರೋ ವಿಲ್ಸ್ರವರ ಪ್ರಕಾರ ನಾವು ಇಲ್ಲಿ ನೋಡಬಹುದು. ಅದೇನಂತಂದರೆ, ನಿರ್ದಿಷ್ಟ ಬಹು ಭೂಪ್ರದೇಶದಲ್ಲಿ ಕಾನೂನಿನ ಪರಿಮಿತಿಗೊಳಪಟ್ಟ ಸಂಘಟಿತವಾದ ಜನಸಮೂಹವೇ ರಾಜ್ಯ. ವುಡ್ರೋ ವಿಲ್ಸನ್ರವರ ಪ್ರಕಾರ ಅಂದರೆ ವುಡ್ರೋ ವಿಲ್ಸ್ರವರ ತಮ್ಮ ಅಭಿಪ್ರಾಯದಲ್ಲಿ ಏನಂತ ವ್ಯಕ್ತಪಡಿಸಿದ್ದಾರೆ ಅಂದರೆ, ರಾಜ್ಯ ಎಂದರೇನು ಈ ಪ್ರಶ್ನೆಗೆ ವುಡ್ರೋ ವಿಲ್ಸನ್ರವರು ಯಾವ ರೀತಿ ಒಂದು ವಾಕ್ಯವನ್ನು ನೀಡಿದ್ದಾರೆ ಅಂತಂದರೆ, ನಿರ್ದಿಷ್ಟ ಭೂಪ್ರದೇಶದಲ್ಲಿ ಕಾನೂನಿನ ಪರಿಮಿತಿಗೊಳಪಟ್ಟ ಸಂಘಟಿತವಾದ ಜನಸಮೂಹವೇ ರಾಜ್ಯ. ಇದರ ಅರ್ಥ ಇಷ್ಟೇ, ಒಂದು ಹಳ್ಳಿ ಅಥವಾ ಒಂದು ನಗರ ಅಥವಾ ಒಂದು ನಿರ್ದಿಷ್ಟ ಒಂದು ರಾಜ್ಯ ಅಥವಾ ಒಂದು ಜಿಲ್ಲೆಯನ್ನು ನಾವು ಉದಾಹರಣೆಗೆ ತೆಗೆದುಕೊಳ್ಳುವುದಾದರೆ, ಇಲ್ಲಿರುವಂತಹ ಜನರಲ್ಲಿ ತಮ್ಮ ಜೀವನ ಶೈಲಿ, ಆಡಳಿತ ವಿಭಾಗ ಅಥವಾ ತಮ್ಮ ಒಂದು ದಿನನಿತ್ಯದ ಪ್ರಕ್ರಿಯೆಗಳಿಗೆ ನಿರ್ದಿಷ್ಟವಾದಂಥ ಒಂದು ಕಾನೂನಿನ ಪರಿಮಿತಿಯನ್ನು ಒಳಪಟ್ಟಿರ್ತಾರೆ. ಇವರು ತಮ್ಮದೇ ಆದ ಕಾನೂನುಗಳನ್ನು ಅಳವಡಿಸಿಕೊಂಡು ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಂಡಿರುವಂಥ ಒಂದು ಭೂ ಪ್ರದೇಶಕ್ಕೆ ನಾವು ರಾಜ್ಯ ಅಂತೇಳಿ ಅಂತೀವಿ ಅಂತೇಳಿ ತಿಳ್ಕೊಬಹುದು. ಅದೇ ರೀತಿಯಾಗಿ ಅದರ ರಾಜ್ಯದ ಮೂಲಾಂಶಗಳನ್ನು ನಾವು ಹಲವು ರೀತಿ ವಿವರಿಸಬಹುದು. ಆದರೆ ರಾಜ್ಯದ ಮೂಲಾಂಶಗಳನ್ನು ನಾವು ತಿಳಿದುಕೊಳ್ಳುವುದು ಮೊದಲು ಮೂಲಾಂಶಗಳನ್ನು ಹೀಗೆ ಚರ್ಚಿಸಬಹುದು. ಹೇಗಂತಂದರೆ, ರಾಜ್ಯವು ಮಾನವನ ಅತ್ಯಗತ್ಯವಾದ ಸಂಸ್ಥೆಯಾಗಿತ್ತು. ಅಂದರೆ ಮಾ ರಾಜ್ಯವು ಒಂದು ಮಾನವನ ಅಗತ್ಯ ಸಂಸ್ಥೆಯಾಗಿತ್ತು. ಪ್ರಾಚೀನ ಭಾರತದ ರಾಜಕೀಯ ತತ್ವಜ್ಞಾನಿಯಾಗಿರುವಂಥ ಕೌಟಿಲ್ಯರು ತಮ್ಮ ಗ್ರಂಥವಾದ ಅರ್ಥಶಾಸ್ತ್ರದಲ್ಲಿ ಸಪ್ತಾಂಗ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದಾರೆ. ಆ ಪ್ರತಿಪಾದಿಸಿದ್ದು ಅವರು ರಾಜ್ಯವು ಏಳು ಅಂಗಗಳನ್ನು ಹೊಂದಿದೆ ಎಂದಿದ್ದರು. ಅಂದರೆ ಪ್ರಾಚೀನ ಕಾಲದಿಂದಲೂ ಒಂದು ರಾಜಕೀಯವನ್ನು ನೋಡ್ತಾ ಬಂದಿರುವಂಥ ಪ್ರಾಚೀನ ತತ್ವಜ್ಞಾನಿ ಎನಿಸಿಕೊಂಡಿರುವಂಥ ಕೌಟಿಲ್ಯರು ರಾಜ್ಯದ ಬಗ್ಗೆ ಏಳು ರೀತಿಯ ಅಂಶಗಳನ್ನು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅವುಗಳೆಂದರೆ ಸ್ವಾಮಿನ್ಯ, ಅಮಾತ್ಯ, ಜನಪದ, ಕೋಶ, ದುರ್ಗ, ಬಲ ಮತ್ತು ಮಿತ್ರ. ಪ್ರಾಚೀನ ರಾಜ್ಯಕ್ಕೊಳಪಟ್ಟಿರುವಂಥ ಮೂಲ ಅಂಶಗಳು ಏಳಿವೆ. ನಾವು ಸದ್ಯದಲ್ಲಿ ನಾಲ್ಕನ್ನು ಕಾಣಬಹುದು, ಸಾಮಾನ್ಯವಾಗಿ ನಾಲ್ಕನ್ನು ಕಾಣಬಹುದು. ಪ್ರಾಚೀನ ಏಳು ಅಂಶಗಳನ್ನು ನಾವು ವಿವರಿಸಿದರೂ ಕೂಡ ಇಲ್ಲಿ ತಪ್ಪಾಗೋದಿಲ್ಲ.
ಸ್ವಾಮಿನ್ಯ. ಸ್ವಾಮಿನ್ಯ ಅಂತಂದರೆ ಕೌಟಿಲ್ಯರ ಪ್ರಕಾರ ಅಥವಾ ಕೌಟಿಲ್ಯರು ರಚಿಸಿರುವಂಥ ಅರ್ಥಶಾಸ್ತ್ರ ಎಂಬುದಲ್ಲಿ ರಾಜಕೀಯ ಮೂಲಾಂಶಗಳು ಅಥವಾ ರಾಜ್ಯದ ಮೂಲಾಂಶಗಳು ಅಂತಂದರೆ ಸ್ವಾಮಿನ್ಯ. ಮೊದಲು ಬರುವಂಥದ್ದು ಸ್ವಾಮಿನ್ಯ ಅನ್ನುವಂಥದ್ದು. ಸ್ವಾಮಿನ್ಯ ಅನ್ನುವಂಥ ಪದ ನಮಗೆ ಯಾವ ರೀತಿಯ ಅರ್ಥವನ್ನು ನೀಡುತ್ತದೆ ಅಂತಂದರೆ, ಸ್ವಾಮಿನ್ಯ ಅಂತಂದರೆ ಒಂದು ನಿರ್ದಿಷ್ಟ ಭೂಪ್ರದೇಶ ಆಗಿರುವಂಥ ರಾಜ್ಯಕ್ಕೆ ಗೌರವಾನ್ವಿತ ವ್ಯಕ್ತಿ ಅಥವಾ ಆ ರಾಜ್ಯದ ನಾಯಕತ್ವ ಹೊಂದಿರುವಂಥ ವ್ಯಕ್ತಿ, ರಾಜ, ರಾಜ್ಯಕ್ಕೆ ರಾಜ, ನಾಯಕ, ವೀರ, ಈ ರೀತಿಯಾದಂಥ ಅರ್ಥಗಳನ್ನು ನಾವು ಕಾಣ್ಬೋದು. ಸ್ವಾಮಿನ್ಯ ಸ್ವಾಮಿನ್ಯ ಅಂತಂದರೆ ಚಾನ್ ಕೌಟಿಲ್ಯರು ವಿವರಿಸಿರುವಂಥ ಪ್ರಕಾರ ಹೇಳೋದಾದರೆ, ಸ್ವಾಮಿನ್ಯ ಅಂತಂದರೆ ರಾಜ್ಯದಲ್ಲಿ ಇರುವಂಥ ಆಡಳಿತವನ್ನು ನಿರ್ವಹಿಸುವಂಥ ವ್ಯಕ್ತಿಯ ಕಾರ್ಯಗಳು ಹೇಗಿರ್ತವೆ, ಆತ ಕೈಗೊಳ್ಳುವಂಥ ಆಡಳಿತ ವ್ಯವಸ್ಥೆಯಲ್ಲಿ ರಾಜಕೀಯ ರಾಜಕೀಯ ಕಾರ್ಯಗಳು ಯಾವುವು, ಆಡಳಿತದಲ್ಲಿ ಬರುವಂಥ ಪ್ರಜೆಗಳ ಹಿತಾಸಕ್ತಿಯನ್ನು ಯಾವ ರೀತಿ ಕಾ ಕಾಪಾಡ್ಕೋಬೇಕು, ಅಥವಾ ಇಲ್ಲಿ ಕೇವಲ ಆರ್ಥಿಕ ಮತ್ತು ಸಾಮಾಜಿಕ ಒಂದೇ ಇರುವುದಿಲ್ಲ, ಧಾರ್ಮಿಕ ಇರ್ತದೆ, ಒಂದು ಪ್ರಜೆಗಳ ಒಳಗೊಳ್ಳುವಿಕೆ ಮತ್ತು ಪ್ರಜೆಗಳ ಹಿತಾಸಕ್ತಿ ಇರ್ತದೆ. ಪ್ರಜೆಗಳನ್ನು ಕಾನೂನು ಕಾನೂನನ್ನು ಉಲ್ಲಂಘಿಸಿದಾಗ ಆ ವ್ಯಕ್ತಿ ಹೇಗೆ ಇರಬೇಕು ಅಥವಾ ವ್ಯಕ್ ಪ್ರಜೆಗಳನ್ನು ಅಥವಾ ತನ್ನ ರಾಜ್ಯವನ್ನು ಯಾವ ರೀತಿಯ ಜವಾಬ್ದಾರಿಯುತ ಜವಾಬ್ದಾರಿಯುತವಾಗಿ ಇಟ್ಕೊಳ್ತಾನೆ ಅನ್ನೋದು ಇಟ್ಟುಕೊಳ್ಳುತ್ತಾನೆ ಅನ್ನೋದು ಇಲ್ಲಿ ಸ್ವಾಮಿನ ಆಗಿರುವಂಥ ಒಬ್ಬ ವ್ಯಕ್ತಿಗೆ ಸಂಬಂಧ ಇರ್ತದೆ. ಅಂದರೆ ಇಡೀ ರಾಜ್ಯದ ಒಂದು ಕಾನೂನಿನ ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವ ಅಧಿಕಾರ ಯಾರ ಕೈಲಿ ಇರ್ತದೆ ಅಂತಂದರೆ ಸ್ವಾಮಿನ್ಯ ಅನ್ನುವಂಥ ವ್ಯಕ್ತಿಗಳಲ್ಲಿರ್ತದೆ. ಅಂದರೆ ರಾಜ್ಯದ ಮೂಲಾಂಶಗಳು ಅಂತಂದರೆ ರಾಜ್ಯ ಒಂದು ರಾಜ್ಯ ಸುವ್ಯವಸ್ಥಿತವಾಗಿ ಸಾಗಬೇಕಂತಂದರೆ ಈ ಏಳು ಅಂಶಗಳನ್ನು ವಿವರಿಸಿದ್ದಾರೆ. ಆ ಏಳು ಅಂಶಗಳಲ್ಲಿ ಸ್ವಾಮಿನ್ಯ ಅನ್ನುವಂಥದ್ದು ಮೊದಲು. ಸ್ವಾಮಿನ್ಯ ಅನ್ನುವಂಥ ವ್ಯಕ್ತಿ ಹೇಗೆ ಇರ್ತಾರೋ ಅವರ ವ್ಯಕ್ತಿತ್ವದ ಮೇಲೆ ರಾಜ್ಯದ ನಿರ್ಮಾಣ ಮತ್ತು ಒಂದು ಸುವ್ಯವಸ್ಥೆ ಆ ವ್ಯಕ್ತಿಯ ಮೇಲೆ ಇರ್ತದೆ ಅಂತೇಳಿ ಕೌಟಿಲ್ಯರು ತಿಳಿಸ್ಕೊಟ್ಟಿರ್ತಾರೆ. ಅಮಾತ್ಯ ಮುಂದೆ ಬರುವಂಥದ್ದು ಅಮಾತ್ಯ. ಅಮಾತ್ಯ ಅಂತಂದರೆ ರಾ ಪ್ರಾಚೀನ ಕಾಲದಲ್ಲಿ ರಾಜರಿಗೆ ಸಹಾಯಕತೆ ಮಾಡುವಂಥ ವ್ಯಕ್ತಿ. ಸಹಾಯಕ ಅಂದರೆ ಒಬ್ಬ ಮಾರ್ಗದರ್ಶಕರು ಅಥವಾ ಯಾವ ರೀತಿಯ ಕಾನೂನುಗಳನ್ನು ತೆಗೆದುಕೊಳ್ಳಬೇಕು ಅಥವಾ ಜವಾಬ್ದಾರಿಯುತ ಪ್ರಜೆಗಳನ್ನು ಅಥವಾ ರಾಜ್ಯದಲ್ಲಿ ಸುವ್ಯವಸ್ಥೆಯನ್ನು ಕಾಪಾಡಲಿಕೊಳ್ಳಲಿಕ್ಕೆ ಅಥವಾ ಯುದ್ಧ ಸಂದರ್ಭಗಳಲ್ಲಿ ಯಾವ ರೀತಿಯಾದಂಥ ಸಾಮಗ್ರಿಗಳನ್ನು ಅಥವಾ ಸೈನ್ಯವನ್ನು, ಬಲವನ್ನು ಯಾವ ರೀತಿಯಾಗಿ ಕಾಪಾಡಿಕೊಳ್ಬೇಕು ರಾಜ ಆದವನು ಅಂಥೇಳಿ ತಿಳಿಸ್ಕೊಡ್ಲಿಕ್ಕೆ ಇರುವಂಥ ವ್ಯಕ್ತಿಯನ್ನು, ಮಂತ್ರಿಯನ್ನು ಇಲ್ಲಿ ಅಮಾತ್ಯ ಎಂದು ಕರೀತಾರೆ. ಅಮಾತ್ಯ ಅಂದರೆ ಇಷ್ಟೇ, ರಾಜನಿಗೆ ಸಹಾಯಕ, ಮಾರ್ಗದರ್ಶಕ ಮತ್ತು ರಾಜ್ಯದ ಒಳಿತಿಗಾಗಿ ರಾಜರಲ್ಲಿ ಪ್ರೇರಣಾತ್ಮಕ ವಿಷಯಗಳನ್ನು ಹೇಳಿಕೊಡುವಂಥ ವ್ಯಕ್ತಿಗೆ ಇಲ್ಲಿ ಅಮಾತ್ಯ ಅಂತೇಳಿ ಕರೀತಾರೆ. ಇನ್ನು ಮುಂದೆ ಬರುವಂಥ ಅಂಶ ಯಾವುದು ಅಂತಂದರೆ ಜನಪದ. ಜನಪದ ಅಂತಂದರೆ ಇಲ್ಲಿ ಒಂದು ರಾಜ್ಯದ ಪರಿಮಿತಿಗೂ ಒಳಪಟ್ಟಿರುವಂಥ ಎಲ್ಲ ಜನರಲ್ಲಿ ಯಾವ ರೀತಿಯ ಭಾವನೆಗಳಿರಬೇಕು, ಆ ಜನರ ಒಂದು ವರ್ತನೆ ಹೇಗಿರಬೇಕು, ಕಾನೂನುಗಳನ್ನು ಅವರು ಹೇಗೆ ಪಾಲಿಸಬೇಕು, ಅಥವಾ ಈ ಜನಪದದಲ್ಲಿ ಅಥವಾ ಜನರಲ್ಲಿ ರಾಜನ ಒಂದು ಕಾನೂನುಗಳ ಬಗ್ಗೆ ಯಾವ ರೀತಿಯಾದ ಪ್ರೋತ್ಸಾಹಕತೆ ಅಥವಾ ಅವರಿಗೆ ಒಂದು ಕುಂದುಕೊರತೆಗಳಾದಾಗ ರಾಜನಲ್ಲಿ ಯಾವ ರೀತಿಯ ಮನವರಿಕೆಗಳನ್ನು ಅಥವಾ ಪ್ರೇರಣೆಯನ್ನು ಮಾಡಿಕೊಳ್ಬೇಕು, ತಮ್ಮ ರಾಜ್ಯದ ಅಳಿವಿಗಾಗಿ ಉಳಿಸ್ಕೊಳ್ಳಿಕ್ಕೆ, ಸಾರಿ ಅಳಿವಿಗಲ್ಲ ಉಳಿವಿಗಾಗಿ ಹೇಗೆ ಮಾಡ್ಕೋಬೇಕು ಅನ್ನುವುದರ ಬಗ್ಗೆ ಇಲ್ಲಿ ಕೌಟಿಲ್ಯರು ಜನಪದ ಎಂಬುವಂಥ ಒಂದು ಅಂಶವನ್ನು ತಿಳಿಸ್ಕೊಡ್ತಾರೆ. ಅಂದರೆ ಜನಪದ ಅಂದರೆ ಪ್ರಜೆಗಳನ್ನು ಯಾವ ರೀತಿಯಾಗಿ ತಮ್ಮ ರಾಜ್ಯ ಮತ್ತು ರಾಜನ ಒಂದು ಗೌರವವನ್ನು ಕಾಪಾಡಲಿಕ್ಕೆ ತಮ್ಮ ಒಂದು ವರ್ತನೆ ಹೇಗೆ ಇಟ್ಕೊಂಡಿರ್ತಾರೆ ಅನ್ನೋದಕ್ಕೆ ಜನಪದ ಅನ್ನುವಂಥ ಒಂದು ಅಂಶವನ್ನು ಕೊಟ್ಟಿದ್ದಾರೆ. ಈಗ ಮುಂದೆ ಬರುವಂಥದ್ದು ಯಾವುದು ಅಂತಂದರೆ ಕೋಶ. ಕೋಶ ಅಂತಂದರೆ ಕೋಶ ಕೋಶ ಅಂತಂದರೆ ಇಲ್ಲಿ ಸಂಗ್ರಹ ಅಥವಾ ಸಂ ಕೋಶ ಅಂತಂದರೆ ಇಷ್ಟೇ ಅರ್ಥ. ನಾವು ನಮ್ಮ ಜೀವನಕ್ಕಾಗಿ ಸಂಗ್ರಹಿ ಸಂಗ್ರಹಿಸಿ ಇಟ್ಟುಕೊಳ್ಳುವ ವಸ್ತುಗಳ ಒಂದು ನಿರ್ದಿಷ್ಟ ಬಲಕ್ಕೆ ನಾವು ಕೋಶ ಅಂತ ಕರಿತೀವಿ. ಈಗ ಪ್ರಾಚೀನತೆಯನ್ನು ಹೇಳ್ತಾ ಹೋದಂಗೆ ಈಗ ರಾಜ್ಯದಲ್ಲಿ ಒಂದು ಅತಿಯಾದ ಪ್ರಸರಣ ಆಗಿರ್ಬೋದು, ಅತಿಯಾದ ಮಳೆ ಪ್ರಸರಣ ಆಗಿರ್ಬೋದು, ಅನಾಪ್ರಸರಣ ಆಗಿರ್ಬೋದು, ಅಥವಾ ಒಂದು ಯುದ್ಧ ಸಮಿತಿ ಆಗಿರ್ಬೋದು, ಅಥವಾ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಆಗಿರ್ಬೋದು, ಈ ಎಲ್ಲ ಸಾಮಗ್ರಿಗಳನ್ನು ಒಂದೇ ಸಮಯದಲ್ಲಿ ಸಂಗ್ರಹಿಸಿ ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದರೆ ಇದನ್ನು ರಾಜ್ಯದಲ್ಲಿ ಒಂದು ನಿರ್ದಿಷ್ಟ ಭೂಪ್ರದೇಶವನ್ನು ಒಳಪಡಿಸಿರ್ತಾರೆ. ರಾಜರು ಅನ್ ಅನ್ನೋ ರಾಜ್ಯ ಅಂತ ಅಂದಮೇಲೆ ಅದಕ್ಕೆ ಒಂದು ನಿರ್ದಿಷ್ಟವಾದ ಅಂದರೆ ಸೈನ್ಯಕ್ಕೆ ಒಂದು ನಿರ್ದಿಷ್ಟ ನಿರ್ದಿಷ್ಟ ಸ್ಥಳ, ಅಥವಾ ಈಗ ಬೆಳೆಗಳ ಬೆಳೆಗಳನ್ನು ಬೆಳೆದಿರುವಂಥ ಆ ಬೆಳೆಗಳನ್ನು ಸಂಗ್ರಹಿ ಮಾಡಲಿಟ್ಕೊಳ್ಳಿಕ್ಕೆ ಒಂದು ನಿರ್ದಿಷ್ಟವಾದ ಭೂಪ್ರದೇಶನ ಒಳಗೊಂಡಿರ್ತಾರೆ. ಅಲ್ಲಿ ಪ್ರಾಚೀನತೆಯನ್ನು ನೋಡ್ತಾ ಹೋದಾಗ ಈಗ ಅತಿ ಪ್ರಸರಣ ಸಂದರ್ಭಗಳಲ್ಲಿ ಅಲ್ಲಿ ಅಲ್ಲಿಯ ವಾತಾವರಣ ದುಃಖಮಯವಾಗಿರ್ತದೆ. ಆ ದುಃಖಮಯವಾದಂಥ ಸಂದರ್ಭದಲ್ಲಿ ಆಹಾರ ವಸ್ತುಗಳನ್ನಾಗಿರ್ಬೋದು, ಅಥವಾ ಯಾವುದೇ ಉಡುಪುಗಳನ್ನಾಗಿರ್ಬೋದು, ಅಥವಾ ಆರ್ಥಿಕ ಬಲವನ್ನಾಗಿರ್ಬೋದು, ರಾಜ ಆದವರು ಜನರಿಗೆ ಸಹಾಯಕತೆಯನ್ನು ಒದಗಿಸಲಿಕ್ಕೆ ಒಂದು ಒಂದು ಸಮಯದಲ್ಲಿ ಸಂಗ್ರಹಿಸಿ ಇಟ್ಟಿರುವಂಥ ಪದಾರ್ಥಗಳನ್ನು ಹಂಚಿಕೆ ಮಾಡುವುದಕ್ಕೆ ಕೋಶ ಅಂತ ತಿಳಿ ತಿಳ್ಕೊಬಹುದು. ಕೋಶ ಅಂತಂದರೆ ಇಷ್ಟೇ, ನಮ್ಮ ಒಂದು ಅವಶ್ಯಕ ಸಮಯಗಳಲ್ಲಿ ಬಳಸಿಕೊಳ್ಳಲು ಇಟ್ಟಿರುವಂಥ ವಸ್ತು, ಪದಾರ್ಥ ಅಥವಾ ಯುದ್ಧ ಸಾಮಗ್ರಿಗಳಂಥೇಳಿ ತಿಳ್ಕೊಬಹುದು. ಅದಾದ್ಮೇಲೆ ದುರ್ಗ. ದುರ್ಗ ಅಂತಂದರೆ ಕೋಟೆ ಅಂತ ಅರ್ಥ ಆಗುತ್ತೆ. ಕೋಟೆ ಅಂತಂದರೆ ಪ್ರಾಚೀನ ಕಾಲದಲ್ಲಿ ರಾಜನು ತನ್ನ ರಾಜ್ಯದ ಒಂದು ಆಂತರಿಕ ರಕ್ಷಣೆ ಕಾಪಾಡಲಿಕೊಳ್ಳಿಕ್ಕೆ ತನ್ನ ರಾಜ್ಯದ ಸುತ್ತಮುತ್ತಲು ಯಾವ ರೀತಿಯಾದಂಥ ದುರ್ಗಗಳನ್ನು ನಿರ್ಮಿಸಿಕೊಳ್ಳಬೇಕು, ಆ ದುರ್ಗ ಗಟ್ಟಿಯಾಗಿರಲಿಕ್ಕೆ ಅಥವಾ ಬಲದಿಂದ ಕೂಡಿರಲಿಕ್ಕೆ ಯಾವ ರೀತಿಯಾದಂಥ ಕಟ್ಟಡಗಳ ನಿರ್ಮಾಣವನ್ನು ನಿರ್ವಹಿಸ್ತಿದ್ರು ಅಂಥೇಳಿ ದುರ್ಗ ಅನ್ನುವಂಥ ಒಂದು ಅಂಶದಲ್ಲಿ ತಿಳ್ಕೊಳ್ಬೋದು. ಅಂದರೆ ಇಲ್ಲಿ ಯಾವ ರೀತಿಯ ಅರ್ಥ ಕೊಡುತ್ತದೆ ಅಂತಂದರೆ, ದುರ್ಗ ಅನ್ನುವಂಥದ್ದು ಕೋಟೆಗೆ ಸಂಬಂಧಪಟ್ಟಿರೋದ್ರಿಂದ ರಾಜ್ಯದ ಸುತ್ತಲೂ ಕೋಟೆಗಳನ್ನು, ದುರ್ಗಗಳನ್ನು ಅಥವಾ ಗೋಡೆಗಳನ್ನು, ಬಲಿಷ್ಠ ಗೋಡೆಗಳನ್ನು ನಿರ್ಮಿಸಿ ತಮ್ಮ ಒಂದು ಆಂತರಿಕ ರಕ್ಷಣೆ ಕಾಪಾಡಿ ರಕ್ಷಣೆಯನ್ನು ಮಾಡಿಕೊಳ್ಳುವುದು. ಅಂದರೆ ಬಾಹ್ಯ ರಾಜ್ಯಗಳಿಂದ ಯಾವುದೇ ರೀತಿಯಾದಂಥ ಗುಡ್ ಗುಂಡು ಸಿಡಿಲುಗಳಿಂದ ರಕ್ಷಿಸ ರಕ್ಷಣೆ ಮಾಡಲಿಕೊಳ್ಳಲಿಕ್ಕೆ ಒಂದು ನಿರ್ಮಿಸಿರುವಂಥ ಕೋಟೆಗೆ ನಾವು ದುರ್ಗ ಅಂಥೇಳಿ ತಿಳ್ಕೊಬಹುದು. ಅದೇ ರೀತಿಯಾಗಿ ನೆಕ್ಸ್ಟ್ ಬರುವಂಥದ್ದು ಬಲ. ಬಲ ಅಂತಂದರೆ ಈಗ ರಾಜ್ಯರು ಯಾವುದೇ ರೀತಿಯಲ್ಲಿ ಅಥವಾ ಬಾಹ್ಯ ರಾಜ್ಯಗಳಿಂದ ಬಾಹ್ಯ ರಾಜ್ಯಗಳಿಂದ ಆಗಿರುವ ಆಗುವಂಥ ಒಂದು ಸಮಸ್ಯೆಗಳಿಗೆ ಅಥವಾ ಯುದ್ಧಗಳಿಗೆ ಈ ರಾಜ್ಯದಲ್ಲಿ ಅಥವಾ ತಮ್ಮ ರಾಜ್ಯದಲ್ಲಿ ಯಾವ ರೀತಿಯಾದಂಥ ಒಂದು ಬಲವನ್ನು ತಯಾರು ಮಾಡಿಕೊಂಡಿದ್ದಾರೆ. ಈಗ ಉದಾಹರಣೆಗೆ ಯುದ್ಧ ಸಾಮಗ್ರಿಗಳು ಚಾಕು, ಚುತ್ತಿ, ಚಾಕು, ಚೂರಿ, ಕತ್ತಿ, ತಲವಾರ, ಅದೇ ಅದರಿ ಅದೇ ರೀತಿಯಾಗಿ ಸೈನಿಕರಲ್ಲಿ ನೌಕಾಪಡೆ, ವಾಯುಪಡೆ ಈ ರೀತಿಯಾದಂಥ ಪಡೆಗಳನ್ನು ತಾವು ಬಲಿಷ್ಠತೆಯಾಗಿ ಸೈನ್ಯರನ್ನು ಬಲಿಷ್ಠತೆ ಮಾಡಿಕೊಳ್ಳುವುದು. ಯುದ್ಧ ಸಾಮಗ್ರಿಗಳಲ್ಲಿ ಈಗಿನ ನಾವು ಒಂದು ಉದಾಹರಣೆ ತಗೊಳ್ಳೋ ಅಣುಬಾಂಬು ಅಥವಾ ಸಿಡಿಮದ್ದುಗಳು ಈ ರೀತಿಯಾದಂಥ ಸಂಗ್ರಹವನ್ನು ಮಾಡಿಟ್ಕೋತಿದ್ರು. ಇದಕ್ಕೆ ಬಲ ಅಂತ ಕರಿತೀವಿ. ಆರ್ಥಿಕವಾಗಿರ್ಬೋದು, ಸಾಮಗ್ರಿಗಳ ಮೂಲಕ ಆಗಿರ್ಬೋದು, ಅಥವಾ ಸೈನಿಕರ ಮೂಲ ಆಗಿರ್ಬೋದು, ಗಜಪಡೆ ಆಗಿರ್ಬೋದು, ಅಶ್ವಪಡೆ ಆಗಿರ್ಬೋದು, ಈ ರೀತಿಯಾದಂಥ ಪಡೆಗಳನ್ನು ರಾ ಆಗಿನ ಕಾಲದ ರಾಜರು ಹೊಂದಿದ್ರು. ಇವುಗಳನ್ನು ಕೌಟಿಲ್ಯರು ಆಗ ಆವಾಗ ರಾಜ್ಯದ ಮೂಲಾಂಶಗಳನ್ನಾಗಿ ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮುಂದೆ ಲಾಸ್ಟ್ ಒನ್ ಬರುವಂಥದ್ದು ಮಿತ್ರ. ಮಿತ್ರ ಅಂತಂದರೆ ಸ್ನೇಹಿತ, ಗೆಳೆಯ, ಸಹಾಯಕ ಅಂಥೇಳಿ ತಿಳ್ಕೊಬೋದು. ಸಹಾಯಕ ಅನ್ನೋದಕ್ಕಿಂತ ಇಲ್ಲಿ ಮಿತ್ರ ಅಂದರೆ ಸ್ನೇ ಸ್ನೇಹಿತಾ ಭಾವವನ್ನು ನಾವು ಯಾವ ರೀತಿ ಬೆಳೆಸ್ಕೋತೀವಿ ಅದರ ಮೇಲೆ ನಮ್ಮ ರಾಜ್ಯದ ಒಂದು ಸುವ್ಯವಸ್ಥೆ ಅಥವಾ ರಾಜ್ಯದ ಒಂದು ಗೌರವ ಗೌರವಾನ್ವಿತ ಒಂದು ಗೌ ಪ್ರಶಸ್ತಿಗೆ ಕಾರಣ ಆಗ್ತದೆ. ಅಂದರೆ ಆ ಪ್ರಾಚೀನ ಕಾಲದಲ್ಲಿ ರಾಜರು ಮಿತ್ರರನ್ನು ಅತಿ ಹೆಚ್ಚಾಗಿ ಇಟ್ಕೋತಿದ್ರು. ಯಾಕಂತಂದರೆ ಒಂದು ರೀತಿ ಯುದ್ಧ ಸಂದರ್ಭಗಳಲ್ಲಿ ಬಾಹ್ಯ ರಾಜ್ಯಗಳಿಂದ ಆಗುವಂಥ ತೊಂದರೆಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ ಹಲವಾರು ವಿಭಿನ್ನ ರಾಜ್ಯಗಳಲ್ಲಿ ತಮ್ಮ ಸ್ನೇಹತ್ವವನ್ನು ಬೆಳೆಸಿ ಇಟ್ಕೊಳ್ತಿದ್ರು ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಇವು ಈ ಏಳು ಅಂಶಗಳು ರಾಜ್ಯದ ಪ್ರಾಚೀನ ಕಾಲದ ಏಳು ಮುಖ್ಯ ರಾಜ್ಯದ ಮೂಲಾಂಶಗಳಾಗಿವೆ. ಈಗ ನಾವು ಸಾಮಾನ್ಯವಾಗಿ ರಾಜ್ಯವು ನಾಲ್ಕು ಮೂಲಾಂಶಗಳನ್ನು ಹೊಂದಿದೆ ಅಂತೇಳಿ ಹೇಳಿದ್ದೆ. ಅದೇ ರೀತಿಯಾಗಿ ಇದನ್ನು ನಾವು ಯಾವ ರೀತಿ ವಿವರಣೆಯನ್ನು ನೋಡೋದಾದರೆ ನೋಡಬಹುದು ಅಂತಂದರೆ, ಜನಸಂಖ್ಯೆ ಫಸ್ಟ್ ಒನ್ ಬರುವಂಥದ್ದು ಜನಸಂಖ್ಯೆ. ಇತ್ತೀಚಿನ ಅಥವಾ ಆಧುನಿಕ ಮೂ ಆಧುನಿಕ ರಾಜ್ಯಗಳಲ್ಲಿ ಫಸ್ಟ್ ಒನ್ ಕಂಡು ಬರುವಂಥದ್ದು ಜನಸಂಖ್ಯೆ ಅನ್ನುವಂಥ ಮೂಲಾಂಶ. ವಿವರಣೆ ನೋಡೋದಾದರೆ, ರಾಜ್ಯವೆಂಬ ಸಂಸ್ಥೆ ಮಾನವನ ಒಳಿತಿಗಾಗಿ ಅಸ್ತಿತ್ವಕ್ಕೆ ಬಂದಿದೆ. ಅಂದರೆ ರಾಜ್ಯವೆಂಬುದು ಮಾನವರು ತಮ್ಮ ಒಳಿತಿನ, ತಮ್ಮ ಒಂದು ಸುಖ ಜೀವನಕ್ಕಾಗಿ ಕಟ್ಟಿರ್ಕೊಂಡು ಕಟ್ಟಿಕೊಂಡಿರುವಂಥ ಒಂದು ಸಂಸ್ಥೆಯಾಗಿದೆ ಅಂತೇಳಿ ತಿಳ್ಕೊಳ್ಬಹುದು. ಆದುದರಿಂದ ಜನರೇ ಇಲ್ಲದ ರಾಜ್ಯವನ್ನು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಅಂದರೆ ಒಂದು ಸಂಘಟಿತವಾದ ಜನಸಮೂಹ ಇಲ್ಲ ಇಲ್ಲ ಅಂದಮೇಲೆ ರಾಜ್ಯ ಅನ್ನೋದು ಕೂಡ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ ಅಂಥೇಳಿ ನಾವು ತಿಳ್ಕೊಬಹುದು. ರಾಜ್ಯದ ರಚನೆಯಲ್ಲಿ ಜನತೆಯ ಅತ್ಯಗತ್ಯವಾದರೂ ಜನಸಂಖ್ಯೆಯ ಪ್ರಮಾಣದ ಬಗ್ಗೆ ಸರ್ವಸಮ್ಮತ ಅಭಿಪ್ರಾಯವಿಲ್ಲ. ಪ್ಲೇಟೋರವರ ಪ್ರಕಾರ ಆದರ್ಶ ರಾಜ್ಯದ ಜನಸಂಖ್ಯೆ ಐದು ಸಾವಿರದ ನಲವತ್ತು ಇರಬೇಕು. ಮತ್ತೋರ್ವ ಚಿಂತಕ ರೂಸೋರವರ ಅಭಿಪ್ರಾಯದಲ್ಲಿ ರಾಜ್ಯದ ಜನಸಂಖ್ಯೆ ಹತ್ತು ಸಾವಿರ ಇರಬೇಕು. ಅರಿಸ್ಟಾಟಲ್ರವರ ಅಭಿಪ್ರಾಯದಲ್ಲಿ ಜನಸಂಖ್ಯೆಯು ರಾಜ್ಯದ ರಕ್ಷಣೆ ಮಾಡಿಕೊಳ್ಳುವಷ್ಟು ಚಿಕ್ಕದಾಗಿದ್ದು ಮತ್ತು ಆಡಳಿತವು ಆಡಳಿತವನ್ನು ಸಮರ್ಪಕವಾಗಿ ನಡೆಸಿ ಜನರ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುವಷ್ಟು ವಿಶಾಲವಾಗಿಯೂ ಇರಬೇಕೆಂದು ಅಭಿಪ್ರಾಯಪಟ್ಟಿದ್ದರು. ಅಂದರೆ ಇಲ್ಲಿ ನಮಗೆ ಅರ್ಥ ಆದರೆ ಅರ್ಥ ಆಗೋದಿಷ್ಟೇ, ರಾಜ್ಯದ ರಚ ರಚನೆಗೆ ಜನತೆಯು ಅಗತ್ಯವಾಗಿದೆ. ಆದರೆ ಇಲ್ಲಿ ಜನತೆ ಅಗತ್ಯವಾಗಿದೆ, ಆದರೆ ಜ ಅತಿ ಹೆಚ್ಚು ಆದಂಥ ಒಂದು ಜನಸಂಖ್ಯೆ ಅಥವಾ ನಿರ್ದಿಷ್ಟವಾಗಿದ್ದರೂ ಬಲಿಷ್ಠವಾಗಿರುವಂಥ ಜನಸಂಖ್ಯೆ ಇರಬೇಕು ಅನ್ನೋದು ಇದರ ಅರ್ಥವಾಗಿದೆ. ಅಂದರೆ ಹಲವಾರು ವ್ಯಕ್ತಿಗಳು ಹಲವಾರು ರೀತಿಯಾದಂಥ ಜನಸಂಖ್ಯೆಯನ್ನು ಹೊಂದಿರಬೇಕು ಅಂತೇಳಿ ಇಲ್ಲಿ ಹೇಳ್ಕೊಟ್ಟಿದ್ದಾರೆ. ನಾವು ಇಲ್ಲಿ ಇದರಿಂದ ಏನು ಅರ್ಥ ಮಾಡ್ಕೋತೀವಿ ಅಂತಂದರೆ, ಇಲ್ಲಿ ಒಂದು ರಾಜ್ಯ ಅಂತ ಬಂದಾಗ ಅಲ್ಲಿನ ಜನಸಂಖ್ಯೆ ಜನಸಂಖ್ಯೆ ಹೇಗಿರಬೇಕು ಅಂತಂದರೆ, ತನ್ನ ರಾಜ್ಯಕ್ಕೆ ಯಾವುದೇ ರೀತಿಯ ಯಾವುದೇ ರೀತಿಯ ಸಂದರ್ಭದಲ್ಲಿ ತನ್ನ ರಾಜ್ಯವನ್ನು ರಕ್ಷಣೆ ಮಾಡಿಕೊಳ್ಳುವಷ್ಟು ವಿಶಾಲವಾಗಿತ್ತು. ಈ ರಾಜ್ಯದಲ್ಲಿ ಬೆಳೆಯುವಂಥ ಬೆಳೆ, ಶಿಕ್ಷಣ, ಆರ್ಥಿಕತೆ ಮತ್ತು ತಮ್ಮ ಆರೋಗ್ಯತೆಯನ್ನು ಕಾಪಾಡಿಕೊಳ್ಳುವಷ್ಟು ಚಿಕ್ಕದಾಗಿರು ಇರಬೇಕು ಅನ್ನೋದು ಬಹಳ ಮುಖ್ಯವಾಗ್ತದೆ. ಯಾಕಂತಂದರೆ ಅತಿಯಾದ ಜನಸಂಖ್ಯೆಯಿಂದ ವೃದ್ಧ ಅತಿಯಾದ ಜನಸಂಖ್ಯೆಯಿಂದ ವೃದ್ಧರು, ಚಿಕ್ಕವರು, ವಯಸ್ಕರರು, ಈ ಮೂರು ವಯೋಮಿತಿ ಒಳಪಟ್ಟಿರುವಂಥ ಜನಸಂಖ್ಯೆಯನ್ನು ಕಾಣ್ಬೋದು. ಅತಿಯಾದ ಜನಸಂಖ್ಯೆಯಲ್ಲಿ ಅತಿಯಾದ ವೃದ್ಧರಿದ್ದಾಗ ಕೂಡ ನಮ್ಮ ರಾಜ್ಯದ ಹಿನ್ನಡತೆ ಅಥವಾ ಒಂದು ದುಡಿಯುವ ಶಕ್ತಿ ಕಡಿಮೆ ಆಗ್ತದೆ. ಅದೇ ರೀತಿಯಾಗಿ ಮಕ್ಕಳು ಕೂಡ ಅತಿ ಹೆಚ್ಚಾಗಿದ್ದಾರೆ ಅಂತ ಅಂದಾಗ ಅಲ್ಲಿ ಯುವ ಪೀಳಿಗೆಯ ಒಂದು ಕೊರತೆ ಇರ್ತದೆ. ಯುವ ಪೀಳಿಗೆ ಅಂತಂದರೆ ಒಂದು ದುಡಿಯುವ ಶಕ್ತಿ ಕಡಿಮೆ ಇರ್ತದೆ ಅಂತ ಅರ್ಥ ಆಗುತ್ತೆ. ಆದರೆ ಇಲ್ಲಿ ನಾವು ಇಷ್ಟು ಅರ್ಥ ಮಾಡ್ಕೋಬೇಕು, ಜನಸಂಖ್ಯೆ ಅಂತಂದರೆ ನಮ್ಮ ರಾಜ್ಯದ ಯಾವುದೇ ಸಂದರ್ಭದಲ್ಲೂ ಕೂಡ ಅಥವಾ ಉದ್ಯೋಗದಲ್ಲಾಗಿರಬಹುದು, ಆರ್ಥಿಕತೆಯಲ್ಲಾಗಿರ್ಬೋದು, ಒಂದು ಆಹಾರದಲ್ಲಾಗಿರಬಹುದು, ಯಾವುದೇ ರೀತಿಯಾದಂಥ ಕೊರತೆಗೆ ಒಳಪಡದಂತೆ, ಅಂದರೆ ಕೊರತೆ ಇಲ್ಲದಂಥ ಜನಸಂಖ್ಯೆ ಇದ್ದರೆ ಆಗ ರಾಜ್ಯದ ಒಂದು ಉನ್ನತ ಸ್ಥಾನಕ್ಕೆ ರಾಜ್ಯದ ಉನ್ನತ ಸ್ಥಾನಕ್ಕೆ ಸಹಾಯವಾಗ್ತದೆ ಅಂಥೇಳಿ ತಿಳ್ಕೊಳ್ಬೋದು. ಅದೇ ರೀತಿಯಾಗಿ ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ ಭೂಪ್ರದೇಶ. ಭೂಪ್ರದೇಶ ಅಂತ ಬಂದರೆ ರಾಜ್ಯದ ಮತ್ತೊಂದು ಅತ್ಯಗತ್ಯವಾದ ಅಂಗವೆಂದರೆ ನಿರ್ದಿಷ್ಟ ಭೂಪ್ರದೇಶ. ಅಂದರೆ ರಾಜ್ಯದ ಅಗತ್ಯವಾದಂಥ ಬಹು ಅಗತ್ಯವಾದಂಥ ಒಂದು ಮತ್ತೊಂದು ಅಂಶ ಅಂದರೆ ನಿರ್ದಿಷ್ಟ ಭೂಪ್ರದೇಶ. ಭೂಪ್ರದೇಶವು ತನ್ನದೇ ಆದ ನಿರ್ದಿಷ್ಟ ಭೂಮಿ, ಜಲ ಜಲಪ್ರದೇಶ ಹಾಗೂ ಸಕಲ ಪರಿಸರವನ್ನು ಹೊಂದಿರುತ್ತದೆ. ನಿರ್ದಿಷ್ಟ ಭೂಪ್ರದೇಶವಿಲ್ಲದ ಜನತೆ ರಾಜ್ಯವನ್ನು ಸಂಘಟಿಸಲು ಸಾಧ್ಯವಿಲ್ಲ. ಇದರ ಅರ್ಥ ಇಷ್ಟೇ, ಭೂಪ್ರದೇಶ ಅಂತ ಬಂದಾಗ ನಾವು ರಾಜ್ಯದ ಸಂಘಟನೆಯಲ್ಲಿ ಒಂದು ನಿರ್ದಿಷ್ಟ ಭೂಪ್ರದೇಶ ಅನಿವಾರ್ಯ ಎಂಬುದು ಸರ್ವಸಮ್ಮತವಾಗಿದ್ದರೂ ಅದರ ವಿಸ್ತೀರ್ಣದ ಬಗ್ಗೆ ರಾಜಕೀಯ ತತ್ವ ತಜ್ಞರಲ್ಲಿ ಒಮ್ಮತವಿಲ್ಲ. ಅರಿಸ್ಟಾಟಲ್, ರೂಸೋ ಮುಂತಾದವರು ಸೀಮಿತ ಭೂಪ್ರದೇಶ ಇರಬೇಕೆಂದು ಅಭಿಪ್ರಾಯಪಟ್ಟಿದ್ದರು. ಲಾರ್ಡ್ ಅಕ್ಟನ್, ಟ್ರಾಟಸ್ಕಿ ಮೊದಲಾದವರು ಟ್ರಾಟಸ್ಕಿ ಮೊದಲಾದವರು ವಿಶಾಲವಾದ ಭೂಪ್ರದೇಶ ಇರಬೇಕೆಂದು ಪ್ರತಿಪಾದಿಸಿದ್ದಾರೆ. ಅಥವಾ ಇದರ ಅರ್ಥ ಇಷ್ಟೇ, ಒಟ್ಟಾರೆ ನಿರ್ದಿಷ್ಟ ಭೂಪ್ರದೇಶವಿಲ್ಲದೆ ಜನತೆ ರಾಜ್ಯ ಎನಿಸಿಕೊಳ್ಳಲಾರದು ಎಂಬುದಕ್ಕೆ ಯಹೂದಿಗಳನ್ನು ಉತ್ತಮ ಉದಾಹರಣೆಯಾಗಿ ನೀಡಬಹುದು. ಇದರ ಅರ್ಥ ಏನಂತಂದರೆ, ಒಂದು ರಾಜ್ಯದ ನಿರ್ಮಾಣಕ್ಕೆ ಅಥವಾ ಒಂದು ರಾಜ್ಯದ ಮುನ್ನಡತೆಗೆ, ಒಂದು ರಾಜ್ಯದ ಉತ್ತಮ ವ್ಯವಸ್ಥೆ ಕಾಪಾಡಲಿಕೊಳ್ಳಲಿಕ್ಕೆ ಒಂದು ನಿರ್ದಿಷ್ಟ ಆದಂಥ ಭೂಪ್ರದೇಶವು ಅತ್ಯವಶ್ಯಕ ಅಂಥೇಳಿ ನಾವು ತಿಳ್ಕೊಳ್ಬಹುದು. ಆದರೆ ಇಲ್ಲಿ ಹಲವಾರು ಪ್ರಾಚೀನ ತಜ್ಞರು ಅಥವಾ ರಾಜಕೀಯ ತಜ್ಞರು ಯಾವ ರೀತಿ ವ್ಯಕ್ತಪಡಿಸ್ತಾರೆ ಅಂತಂದ್ರೆ, ಲಾರ್ಡ್ ಅಕ್ಟನ್ ಆಗಿರ್ಬೋದು, ಟ್ರಾಸ್ ಟ್ರಾಟಸ್ಕಿ ಆಗಿರಬಹುದು.
ಅರಿಸ್ಟಾಟಲ್ರವರು ಕೂಡ ತಮ್ಮದೇ ಆದ ಒಂದು ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ. ಇಲ್ಲಿ ಅರ್ಥ ಮಾಡ್ಕೊಳ್ಳೋದಿಷ್ಟೇ, ರಾಜ್ಯದ ಒಂದು ಮುನ್ನಡತೆ ಅಥವಾ ಸಾರ್ವಭೌಮ ಸಾರ್ವಭೌಮತ್ವವನ್ನು ಕಾಪಾಡಿಕೊಳ್ಳಲಿಕ್ಕೆ ಅಥವಾ ತನ್ನ ರಾಜ್ಯದಲ್ಲಿರುವಂಥ ಪ್ರಜೆಗಳ ಹಿತಾಸಕ್ತಿ ಕಾಪಾಡಲಿಕ್ಕೆ ಕಾಪಾಡಲಿಕ್ಕೆ ನಿರ್ದಿಷ್ಟವಾದ ಭೂಪ್ರದೇಶದ ಅಗತ್ಯತೆ ಅಗತ್ಯತೆ ಇದೆ ಎಂದು ನಾವು ತಿಳಿದುಕೊಳ್ಬಹುದು. ಅದೇ ರೀತಿಯಾಗಿ ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ ಸರ್ಕಾರ. ಸರ್ಕಾರ ಅಂತಂದರೆ ಇಲ್ಲಿ ಯಾವ ರೀತಿಯಾದಂಥ ಒಂದು ರಾಜ ರಾಜ್ಯವು ಒಳಗೊಂಡಿರುವಂಥ ಸರ್ಕಾರವನ್ನು ನಾವು ಈ ರೀತಿಯಾಗಿ ನೋಡ್ಕೊಳ್ ನೋಡಬಹುದು. ಕೇವಲ ಜನಸಂಖ್ಯೆ ಮತ್ತು ಭೂಪ್ರದೇಶದಿಂದ ರಾಜ್ಯ ರಚನೆಯಾಗಲಾರದು. ರಾಜ್ಯದ ಮತ್ತೊಂದು ಮುಖ್ಯ ಮೂಲಾಂಶವೆಂದರೆ ಸರ್ಕಾರ. ಇದರ ಮುಖ್ಯ ಉದ್ದೇಶ ಜನತೆಯ ಕಲ್ಯಾಣವಾಗಿದ್ದು ಅದನ್ನು ಸಾಧಿಸಲು ಸರ್ಕಾರ ಒಂದು ಸಾಧನವಾಗಿದೆ. ಸರ್ಕಾರವು ರಾಜ್ಯದ ಒಂದು ಆಡಳಿತ ಯಂತ್ರ, ಪ್ರತಿನಿಧಿ ಅಥವಾ ನಿಯೋಗಿಯಾಗಿದೆ. ಇದು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವ ಕಾರ್ಯ ನಿರ್ವಹಿಸುತ್ತದೆ. ಆದುದರಿಂದ ಬಂಟ್ಲಸ್ಲಿ ಹೇಳಿದಂತೆ ಸರ್ಕಾರವೇ ಇಲ್ಲದ ರಾಜ್ಯ ಅವ್ಯವಸ್ಥೆ ಮತ್ತು ಅರಾಜಕತೆಯಿಂದ ನಶಿಸುತ್ತದೆ. ಇದರ ಅರ್ಥ ಇಷ್ಟೇ, ಒಂದು ರಾಜ್ಯ ನಡಿಬೇಕು ಅಂತಂದರೆ ಜನಸಂಖ್ಯೆ ಮತ್ತು ಭೂಪ್ರದೇಶ ಇವೆರಡರಿಂದ ಸಾಧ್ಯವಿಲ್ಲ. ಯಾಕಂತಂದರೆ ಒಂದು ನಿರ್ದಿಷ್ಟ ಭೂಪ್ರದೇಶ ಇದ್ದು ಅಲ್ಲಿ ನಿರ್ದಿಷ್ಟವಾದಂಥ ಜನಸಂಖ್ಯೆಯನ್ನು ಹೊಂದಿದ್ದರೂ ಕೂಡ ತಮ್ಮ ಜೀವನ ಶೈಲಿ ವಿಭಿನ್ನವಾಗಿದ್ದು ತಮ್ಮ ಒಂದು ಕಾನೂನಿನ ವ್ಯವಸ್ಥೆಗಳು ಮುನ್ನಡಿಲಿಕ್ಕೆ ಸರ್ಕಾರದ ಅವಶ್ಯಕತೆ ಇರ್ತದೆ. ಈ ಅವಶ್ಯಕತೆಯನ್ನು ಪೂರೈಸ್ ಪೂರೈಸಿಕೊಳ್ಳಲು ಒಂದು ನಿರ್ದಿಷ್ಟ ಭೂಮತದಿಂದ ಆರಿಸಿ ಬಂದಂಥ ಸರ್ಕಾರ ತನ್ನ ರಾಜ್ಯದಲ್ಲಿರುವಂಥ ಜನರ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳಲಿಕ್ಕೆ ಮತ್ತು ರಾಜ್ಯದ ಮುನ್ನಡತೆಗೆ ಮತ್ತು ರಾಜ್ಯದ ಆರ್ಥಿಕ ಬಲಿಷ್ಠತೆಯನ್ನು ಕಾಪಾಡಿಕೊಳ್ಳಲಿಕ್ಕೆ ರಾಜ್ಯವು ತನ್ನದೇ ಆದಂಥ ಕಾನೂನುಗಳನ್ನು ರಚಿಸಿಕೊಂಡು ಅಲ್ಲಿನ ಪ್ರಜೆಗಳಿಗೆ ಸರ್ವಸಮ್ಮತವಾದಂಥ ಕಾನೂನುಗಳನ್ನು ಒದಗಿಸುವುದರ ಮೂಲಕ ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುತ್ತದೆ. ಈ ಕಾಪಾಡಿಕೊಳ್ಳುವಿಕೆಯೇ ರಾಜ್ಯದ ಮುನ್ನತ್ವ ಅಥವಾ ರಾಜ್ಯದ ಉನ್ನತಿಗೆ ಸಹಾಯವಾಗ್ತದೆ ಅಂತೇಳಿ ನಾವು ತಿಳ್ಕೊಳ್ಬಹುದು. ಅದೇ ರೀತಿಯಾಗಿ ನೆಕ್ಸ್ಟ್ ಪಾಯಿಂಟು ಅಥವಾ ಈ ಸರ್ಕಾರದಲ್ಲಿ ಬರುವಂಥ ಕಾನೂನುಗಳು ಯಾವ ರೀತಿಯಾಗಿರ್ತಾವ ಅಂತಂದರೆ ಫಸ್ಟ್ ಒನ್ನು ಶಾಸಕಾಂಗ. ಶಾಸಕಾಂಗ ಅಂತಂದರೆ ತಾನು ರಚಿಸಿರುವಂಥ ಕಾನೂನು ಒಕ್ಕಲೆಗಳನ್ನು ಶಾಸನ ರೂಪಗಳಲ್ಲಿ ರಚಿಸಿಕೊಳ್ಳುವುದು. ಅದೇ ರೀತಿಯಾಗಿ ನೆಕ್ಸ್ಟ್ ಬರೋದಂದರೆ ಕಾರ್ಯಾಂಗ. ಕಾರ್ಯಾಂಗ ಅಂತಂದರೆ ಆ ಶಾಸನಗಳನ್ನು ರಚಿಸಿರುವಂಥ ಕಾನೂನುಗಳನ್ನು ಪ್ರಜೆಗಳ ಮೇಲೆ ಯಾವ ರೀತಿಯಾಗಿ ಹೇರಬೇಕು ಅಥವಾ ಯಾವ ರೀತಿಗಳ ಯಾವ ರೀತಿಯಾಗಿ ಪ್ರಜೆಗಳಿಗೆ ನೀಡಬೇಕು ಅನ್ನುವುದೇ ಕಾರ್ಯಾಂಗ ಆಗಿರ್ ಕಾರ್ಯಾಂಗ ಆಗಿರ್ತದೆ. ನ್ಯಾಯಾಂಗ ಅಂತಂದರೆ ಕಾನೂನಿನ ಅರ್ಥ ವಿವರಣೆ ನೀಡಿ ನ್ಯಾಯ ನಿರ್ವಹಣೆ ನೀಡುತ್ತದೆ. ಅಂದರೆ ರಾಜ್ಯದಲ್ಲಿ ನಡೆಯುವಂಥ ಸರ್ವಸಮ್ಮತ ಸಮಾನತೆಯನ್ನು ಕಾಪಾಡಿಕೊಳ್ಳಲಿಕ್ಕೆ ನ್ಯಾಯಾಂಗ ಅನ್ನುವಂಥದ್ದು ಸಹಾಯಕವಾಗ್ತದೆ. ಈ ರೀತಿಯಾಗಿ ಈ ಮೂರು ಅಂಶಗಳು ಆಧುನಿಕ ರಾಜ್ಯಗಳಲ್ಲಿ ಅತಿ ಸಹಾಯಕವಾಗಿದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ನಾಲ್ಕನೇ ಅಂಶ ಪರಮಾಧಿಕಾರ. ಪರಮಾಧಿಕಾರ ಅಂತಂದರೆ ಯಾವ ರೀತಿ ತಿಳ್ಕೊಳ್ಬಹುದು ಅಂತಂದರೆ, ರಾಜ್ಯದ ಮೂಲಾಂಶಗಳಲ್ಲಿ ಅತಿ ಮುಖ್ಯವಾದ ಮೂಲಾಂಶವೆಂದರೆ ಪರಮಾಧಿಕಾರ. ಅಂದರೆ ಈ ನಾಲ್ಕು ಅಂಶಗಳಲ್ಲಿ ಪರಮಾಧಿಕಾರ ಅನ್ನುವಂಥದ್ದು ಅತಿ ಹೆಚ್ಚು ಗೌರವಾನ್ವಿತ ಮತ್ತು ಅತಿ ಮುಖ್ಯವಾದ ಅಂಶವಾಗಿದೆ. ಹೇಗಂತಂದರೆ, ಸರ್ವಶ್ರೇಷ್ಠ ಅಧಿಕಾರವಾಗಿದ್ದು ಬೋಡನ್ ಅವರು ಹೇಳಿರುವಂತೆ ಪರಮಾಧಿಕಾರವು ಸಮಸ್ತ ಪ್ರಜೆಗಳು ಹಾಗೂ ಸಮಾಜದ ಮೇಲೆ ರಾಜ್ಯ ಹೊಂದಿರುವ ಸರ್ವೋಚ್ಚ ಅಧಿಕಾರವಾಗಿದೆ. ಇದರ ಅರ್ಥ ಇಷ್ಟೇ, ಪರಮಾಧಿಕಾರವು ಸಮಸ್ತ ಪ್ರಜೆಗಳ ಮೇಲೆ ಇರುತ್ತದೆ. ಸಮಾಜದ ಮೇಲೆ ರಾಜ್ಯ ಹೊಂದಿರುವ ಸರ್ವೋಚ್ಚ ಅಧಿಕಾರವಾಗಿದೆ. ಅಂದರೆ ರಾಜ್ ಅಂದರೆ ರಾಜ್ಯದ ಸಮಸ್ತ ಪ್ರಜೆಗಳ ಮೇಲೂ ಇದು ಇರ್ತದ. ಹಾಗೆ ಸಮಾಜದ ಮೇಲೆ ರಾಜ್ಯ ಹೊಂದಿರುವ ಸರ್ವ ಸರ್ವೋಚ್ಚ ಅಧಿಕಾರ ಅಂದರೆ ಈ ರಾಜ್ಯದಲ್ಲಿ ನಾವು ಆಧುನಿಕವಾಗಿ ಹೇಳೋದಾದರೆ ಈ ರ ಪ್ರಸ್ತುತವಾಗಿ ಕರ್ನಾಟಕ ರಾಜ್ಯವನ್ನು ತಗೊಂಡ್ರೆ ಈಗ ಮುಖ್ಯಮಂತ್ರಿಗಳು ಆಗಿರ್ಬೋದು, ಅವ್ರ ಕೆಳಗಡೆ ಬರುವಂಥ ಉಪಮುಖ್ಯಮಂತ್ರಿಗಳು, ಈ ರೀತಿ ತಮ್ಮದೇ ಆದಂಥ ಕಾನೂನು ವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಲಿಕ್ಕೆ ಅಥವಾ ಸಮಾಜದ ಒಂದು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಲಿಕ್ಕೆ ಪರಿಮಾದಿ ಪರಮಾಧಿಕಾರ ಅನ್ನುವಂಥದ್ದು ಒಂದು ಅತಿ ಮುಖ್ಯವಾದ ಅಧಿಕಾರವಾಗಿದೆ. ಆದ್ದರಿಂದ ಪರಿ ಪರಮಾಧಿಕಾರವಿಲ್ಲದೆ ರಾಜ್ಯವನ್ನು ಊಹಿಸಲು ಅಸಾಧ್ಯ. ಪರಮಾಧಿಕಾರವು ರಾಜ್ಯದ ಹೃದಯ ಅಥವಾ ಆತ್ಮ ಎನ್ನಬಹುದು. ಅಂದ್ರೆ ಪರಮಾಧಿಕಾರ ಅನ್ನುವಂಥದ್ದು ರಾಜ್ಯದ ಹೃದಯನೂ ಆಗಿರ್ತದ, ಆತ್ಮನೂ ಆಗಿರ್ತದ. ಅಂದರೆ ಪರಮಾಧಿಕಾರ ಇಲ್ಲದೆ ಯಾವುದೇ ಒಂದು ಸುವ್ಯವಸ್ಥೆ ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಪರಮಾಧಿಕಾರದಲ್ಲಿ ಆಂತರಿಕ ಪರಮಾಧಿಕಾರ ಮತ್ತು ಬಾಹ್ಯ ಪರಮಾಧಿಕಾರ ಅನ್ನುವಂಥ ಎರಡು ಅಂಶಗಳನ್ನು ಕಾಣ್ಬೋದು. ಆಂತರಿಕ ಪರಮಾಧಿಕಾರ ಅಂದ್ರೆ ರಾಜ್ಯವು ತನ್ನ ಭೂಪ್ರ ಭೂ ಪ್ರದೇಶದಲ್ಲಿನ ಸಮಸ್ತ ಜನತೆ, ಸಂಘ ಸಂಸ್ಥೆಗಳ ಮೇಲೆ ಕಾನೂನು ರಚಿಸುವ, ಜಾರಿಗೆ ತರುವ ಮತ್ತು ಅವುಗಳನ್ನು ಉಲ್ಲಂಘಿಸಿದವರಿಗೆ ಶಿಕ್ಷೆ ನೀಡಲು ಹೊಂದಿರುವ ಅಧಿಕಾರವೇ ಆಂತರಿಕ ಪರಮಾಧಿಕಾರ. ಅಂದರೆ ಇಲ್ಲಿ ತನ್ನ ಜನತೆಗೆ ಅಥವಾ ತನ್ನ ಜನತೆಯ ಮೇಲೆ, ತನ್ನ ಒಂದು ರಾಜ್ಯದ ಸಂಘಗಳ ಮೇಲೆ ಕಾನೂನುಗಳನ್ನು ರಚಿಸ್ಕೊಳ್ಳುವುದು, ರಾಜ್ಯದ ಒಳಗಡೆ ನಡೆಯುವಂಥ ಎಲ್ಲ ಒಂದು ಆಡಳಿತದ ಮೇಲೆ ಅಧಿಕಾರವನ್ನು ಹೊಂದಿದ್ದು ಅದನ್ನು ಉಲ್ಲಂಘಿಸಿದವರಿಗೆ ಶಿಕ್ಷೆಯನ್ನು ನೀಡುವಂಥ ಅಧಿಕಾರ ಹೊಂದಿರುವಂಥವ್ರಿಗೆ ಪ ಆಂತರಿಕ ಪರಮಾಧಿಕಾರ ಅಂತ ಕರಿತೀವಿ. ಅದೇ ರೀತಿಯಾಗಿ ಬಾಹ್ಯ ಪರಮಾಧಿಕಾರ ಅನ್ ಅನ್ನೋದನ್ನು ನೋಡೋದಾದರೆ, ಒಂದು ದೇಶ ಮತ್ತೊಂದು ದೇಶದ ಅಧೀನಕ್ಕೆ ಒಳಪಡದೆ ಸ್ವತಂತ್ರ ಸಾರ್ವಭೌಮತ್ವವನ್ನು ಹೊಂದಿದ್ದು ಬೇರೆ ದೇಶಗಳೊಡನೆ ವಿದೇಶಾಂಗ ನೀತಿಯನ್ನು ಅನುಸರಿಸುವ, ತನ್ನ ರಾಷ್ಟ್ರೀಯ ಹಿತಾಸಕ್ತಿಗನುಗುಣವಾಗಿ ಒಪ್ಪಂದಗಳನ್ನು ಮಾಡಿಕೊಳ್ಳುವ ಅಧಿಕಾರವೇ ಬಾಹ್ಯ ಪರಮಾಧಿಕಾರ ಅಂಥೇಳಿ ಕರಿತೀವಿ. ಅಂದರೆ ಬಾಹ್ಯ ಪರಮಾಧಿಕಾರ ಅಂತಂದರೆ ಇಲ್ಲಿ ದೇಶ ಒಂದು ದೇಶ ಇನ್ನೊಂದು ದೇಶದೊಂದಿಗೆ ಯಾವ ರೀತಿಯಾದಂಥ ಒಪ್ಪಂದಗಳನ್ನು ಮಾಡಿಕೊಳ್ತದ, ತನಗೆ ಹಿತಾಸ್ ತನ್ನ ಹಿತಾಸಕ್ತಿಗೋಸ್ಕರ ಮಾಡಿಕೊಂಡಿರುವಂಥ ಒಪ್ಪಂದಗಳಾಗಿರ್ಬೋದು, ಅಥವಾ ವ್ಯಾಪಾರದ ಮೂಲಕ ಯಾವ ರೀತಿಯಾದಂಥ ಆರ್ಥಿಕ ಬಲಿಷ್ಠತೆಯನ್ನು ಹೊಂದಬಹುದು, ಅಥವಾ ಮುಂದೆ ಬರಲಿಕ್ಕೆ ಯಾವುದೇ ರೀತಿಯಾದಂಥ ಒಪ್ಪಂದಗಳನ್ನು ಕೈಗೊಳ್ಳಲಿಕ್ಕೆ ಇನ್ನೊಂದು ದೇಶದ ಸಹಾಯವಿಲ್ಲದೆ ತನ್ನ ಒಂದು ನಿರ್ದಿಷ್ಟತೆ ಅಥವಾ ತನ್ನ ನಿರ್ಧಾರದ ಮೂಲಕ ಬಾಹ್ಯ ಅಧಿಕಾರವನ್ನು ಸಾಧಿಸುವ ರಾಜ್ಯವನ್ನು ನಾವು ಅಧಿಕಾರವನ್ನು ನಾವು ಪರಮಾಧಿಕಾರ ಅಂತೇಳಿ ಕಾಣ್ಬೋದು. ಈ ಮೇಲ್ ಕಾಣಿಸಿದಂತೆ ರಾಜ್ಯವು ತನ್ನ ಮೂಲಾಂಶಗಳನ್ನು ಹೊಂದಿದ್ದು, ರಾಜ್ಯ ಸರ್ವಸಮ್ಮತ ಅಭಿವೃದ್ಧಿಗಾಗಿ ತನ್ನದೇ ಆದ ಕಾನೂನು ಕಟ್ ಕಟ್ಟಡಗಳ ಮೂಲಕ ತನ್ನ ಮೂಲಾಂಶಗಳನ್ನು ಅಳವಡಿಸಿಕೊಂಡಿದೆ. ಹೀಗೆ ಅಂದರೆ ಈಗ ಈಗಾಗಲೇ ನಾನು ಪ್ರಾಚೀನ ಕಾಲದ ಏಳು ಮೂ ರಾಜ್ಯದ ಮೂಲ ಅಂಶಗಳನ್ನು ಹೇಳಿ ತಿಳಿಸಿದ್ದೀನಿ. ಅದೇ ರೀತಿಯಾಗಿ ಆಧುನಿಕವಾಗಿ ಆಧುನಿಕ ಸಮಾಜದಲ್ಲಿ ಕಂಡುಬರುವಂಥ ರಾಜ್ಯದ ಸಾಮಾನ್ಯ ನಾಲ್ಕು ಮೂಲಾಂಶಗಳನ್ನು ಕೂಡ ನಾನು ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಮೂಲಾಂಶಗಳು ಕೂಡ ಅತಿ ಮುಖ್ಯವಾಗಿವೆ. ನಾವು ಕೇವಲ ನಾಲ್ಕು ಅಂಶಗಳನ್ನು ವಿವರಣೆ ಮಾಡಿ ಬಿಟ್ಟರೆ ಇಲ್ಲಿ ಅಂಕಗಳ ಕಡಿತವನ್ನು ನಾವು ಕಾಣ್ಬೋದು. ಅಂತಂದರೆ ಪ್ರಾಚೀನ ಕಾಲದ ಸಪ್ತಾಂಗ ಸಿದ್ಧಾಂತವನ್ನು ಕೂಡ ವಿವರಿಸಿದರೆ ಇಲ್ಲಿ ತಪ್ಪಾಗೋದಿಲ್ಲ. ಇದ್ರ ಜೊತೆಗೆ ಅದನ್ನೂ ಇದ್ದರೂ ಕೂಡ ನಾವು ನಾವು ಕೇವಲ ಒಂದು ಅಂಕದ ಮೂಲಕ ನೋಡೋದಾದರೆ ಈ ನಾಲ್ಕು ಅಂಶಗಳನ್ನು ಆಳವಾಗಿ ಹೇಳಬೇಕು. ಆದರೆ ನಮ್ಮ ಒಂದು ರಾಜ್ಯದ ಯಾವ ರೀತಿಯ ಒಂದು ನಿರ್ವಹಣೆ ಇರಬೇಕು ಅಂತಂದರೆ ಈ ಏಳು ಮತ್ತು ನಾಲ್ಕು ಅಂಶಗಳನ್ನು ನಾವು ವಿವರಿಸಿದರೆ ಅತಿ ಹೆಚ್ಚು ಸಹಾಯಕವಾಗ್ತದೆ. Thank you. ಈ ಅಂಶಗಳು ನಿಮಗೆ ತಿಳಿದಿದ್ದರೆ ಮುಂದಿನ ಒಂದು ಪ್ರಶ್ನೆ ಬೇಕು ಅಂತ ತಿಳಿಸ್ಬಹುದು, ಅಥವಾ ನಿಮ್ಗೆ ತಿಳಿದೇ ಇದ್ದರೆ ನಿಮ್ಮ ಇಷ್ಟ. ಇದು ಸಹಾಯವಾಗಿದೆ ಅಂದರೆ ನಾನು ಮುಂದೆ ನೆಕ್ಸ್ಟ್ ಕ್ವಶನ್ಸ್ಗಳನ್ನು ಚರ್ಚೆ ಮಾಡ್ತೀನಿ, ಅಥವಾ ಸಹಾಯ ಆಗಲಿಲ್ಲ ಅಂದರೆ ನಿಮ್ಮಿಷ್ಟ. ನೋಡೋಣ, ನಾನು ಮಾಡುವಷ್ಟು ಪ್ರಯತ್ನ ನಾನು ಮಾಡ್ತೀನಿ. Thank you.